ಮಾಡಿದ್ರಿಂದ ನಮ್ಮನ್ನು ಇಂಟರ್ವ್ಯೂ ಮಾಡಿದ್ದೀವಿ ನಾವು. ನಿಮಗೆ ಫ್ಯಾನ್ ಹಾಕ್ಬೇಕು ಹಿಂದ್ಗಡೆ ನಂದು.
ಬೇಡ ಬೇಡ ಬೇಡ, it's okay.
ನಮ್ದು ಇನ್ನೊಂದು ನಾಯಿ ಇದೆ, ಅದರ ಹೆಸರು ಡೆಮೋಕ್ರಸಿ ಅಂತ.
ಒಂದು ನಿಮಿಷ. ನಮಸ್ಕಾರ. ನಾವು ಎಷ್ಟು ದಿನ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದರೆ ಬದುಕಿದಷ್ಟು ದಿನಗಳ ಕಾಲ ಏನು ಮಾಡ್ತೀವಿ, ಹಾಗೆ ಈ ಭೂಮಿಯಿಂದ ನಾವು ನಿರ್ಗಮಿಸಿದ ನಂತರ ಎಷ್ಟು ಜನರಿಗೆ ನಾವು ಮಾಡಿದಂತಹ ಕೆಲಸ ಉಪಯೋಗಕ್ಕೆ ಬರುತ್ತೆ, ಸ್ಫೂರ್ತಿಯಾಗತ್ತೆ. ಜೀವಂತ ಇರುವಾಗ ಎಷ್ಟು ಜನ ನಮ್ಮಿಂದ ಬದುಕನ್ನು ಕಟ್ಕೊಂಡ್ರು, ಒಂದಿಷ್ಟು ಸ್ಫೂರ್ತಿಯನ್ನು ಪಡೆದರು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಅಂತಹ ಸ್ಫೂರ್ತಿ ನೀಡುವಂತಹ ವ್ಯಕ್ತಿ ಹಾಗೆ ಜಾಗಕ್ಕೆ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಿರೋದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪಕ್ಷಿಕೆರೆಯಲ್ಲಿ. ಹೌದು, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಪೇಪರ್ ಸೀಡ್ ವಿಲೇಜ್ಗೆ. ಹೆಸರನ್ನ ಕೇಳಿದ ತಕ್ಷಣ ನೀವು ಅನ್ಕೋತಾ ಇರ್ಬೋದು, ಈ ಪೇಪರ್ ಸೀಡ್ ವಿಲೇಜ್ ಅಂದರೆ ಹೇಗಿರ್ಬೋದು ಅಂತ. ಆ ಕಲ್ಪನೆ ಹುಟ್ಕೊಂಡಿದ್ದು ಹೇಗೆ, ಇದರ ಹಿಂದಿರುವಂತಹ ಸೃಷ್ಟಿಕರ್ತ ಯಾರು, ಅವ್ರ ಮನೆಗೇನೆ ನಾವೀಗ ಹೋಗ್ತಾ ಇರೋದು, ಆ ಪೇಪರ್ ಸೀಡ್ ವಿಲೇಜ್ಗೇನೆ ಹೋಗ್ತಾ ಇರೋದು. ಬನ್ನಿ. ನಮ್ಮ ಜೊತೆ ಇದ್ದಾರೆ ಪೇಪರ್ ಸೀಡ್ ವಿಲೇಜ್ನ ಸೃಷ್ಟಿಕರ್ತ, ಹಾಗೆ ಮುಂದಿನ ಜನ್ರೇಷನ್ಗೆ ಏನಾದರೂ ಒಂದಿಷ್ಟು ಉಳಿಸಿ ಹೋಗಬೇಕು, ಅವರನ್ನ ಪರಿಸರದತ್ತ ಸೆಳಿಬೇಕು ಅನ್ನುವಂತಹ ಯೋಚನೆಯಲ್ಲಿ ಕಟ್ಟಿದಂತಹ ಈ ವಿಲೇಜ್ನ ರೂವಾರಿ nithin vas ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ welcome ಮಾಡೋಣ ನಮ್ಮ ಕಾರ್ಯಕ್ರಮಕ್ಕೆ. ನಮಸ್ತೆ ನಿತಿನ್ ಅವರೇ, welcome to the show.
Thank you.
Paper seed village ಅನ್ನುವಂತಹ ಹೆಸರಿನ ಹಿಂದೆ ಏನಾದರೂ ಕತೆ ಇದೆಯಾ, ಹೇಗೆ?
ಖಂಡಿತವಾಗ್ಲೂ ಪೇಪರ್ ಸೀಡ್ ಅಂದರೆ ನಾವು ಮೊದಲನೆಯಾಗಿ ಪ್ರಾರಂಭ ಮಾಡಿದೆ ನಮ್ಮ ಒಂದು ಕಾಗದ. ಆ ಕಾಗದದಲ್ಲಿ ಏನಂದರೆ ವಿಶೇಷತೆ, ಆ ಕಾಗದವನ್ನು ಬಳಸಿ ಬಿಸಾಡಿದರೆ ಗಿಡವಾಗಿ ಬೆಳೆಯುವಂಥದ್ದು. ಸೊ ಅಲ್ಲಿಂದ ಒಂದು ಪೇಪರ್, ಅದರಲ್ಲಿ seeds, so paper seed, so ಅಲ್ಲಿಂದ ನಾವು ಪ್ರಾರಂಭ ಮಾಡಿದ್ದು ಅದನ್ನು.
ಪೇಪರ್ ಮತ್ತು ಸೀಡ್, ಹಾಗಾದ್ರೆ ಇದನ್ನ ಬಳಸಿ ಇಲ್ಲಿಂದ ಹುಟ್ಕೊಂಡಂಥದ್ದು ಎಷ್ಟು ವಸ್ತುಗಳನ್ನ ತಯಾರು ಮಾಡೋ ತನಕ ಹೋಯ್ತು, ಅದ್ರ ಬಗ್ಗೆ ಹೇಳ್ಬೋದು?
ಪ್ರಾರಂಭದಲ್ಲಿ ನಾವು ಪೇಪರಿಂದ ನಾನು ಪ್ರಾರಂಭ ಮಾಡಿದಾಗೆ, ಮತ್ತು ನಮ್ಮ ನಮ್ಮ ಮುಖ್ಯವಾದ ಕಾಳಜಿ ಇದ್ದದ್ದು ಮಕ್ಕಳಲ್ಲಿ ಪ್ರಕೃತಿ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಲಿಕ್ಕೆ. ಸೊ ಮಕ್ಕಳನ್ನು ಯಾಕೆ ಇನ್ವಾಲ್ವ್ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಪೆನ್ಸಿಲ್ಗಳನ್ನು ತಯಾರು ಮಾಡಿದ್ದೆವು. ಅದು ಸಂಪೂರ್ಣ ನ್ಯೂಸ್ ಪೇಪರಿಂದ ಮಾಡಿದಂಥದ್ದು, ಪೆನ್ಗಳನ್ನು ಮಾಡಿದ್ದೆವು, ಅದರಲ್ಲೂ ಬೀಜಗಳಿತ್ತು. ಸೊ ನೀವು ಅದನ್ನು ಬಳಕೆ ಮಾಡಿದ ಮೇಲೆ ಮಣ್ಣಲ್ಲಿ ಹಾಕಿ ಅದರಲ್ಲಿ ಒಂದು ತರಕಾರಿ ಗಿಡನೋ ಅಥವಾ ಒಂದು ಮದ್ದಿನ ಗಿಡನೋ ಅದು ಬೆಳೆಯುತ್ತೆ. ಸೊ ಮಕ್ಕಳಲ್ಲಿ ಒಂದು ಈ ಪ್ರಕೃತಿ ಕಡೆ ಒಂದು ಸೆಳೆಯುವಂತಹ ಒಂದು ನಿಟ್ಟಿನಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಿ, ಅದರ ನಂತರ ನಾವು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ನಮ್ಮ ಮಾಸ್ಕ್ಗಳು. ಬಳಕೆ ಮಾಡಿ ಬಿಸಾಡಿದರೆ ಗಿಡವಾಗಿ ಬೆಳೆಯುವಂಥ ಮಾಸ್ಕ್ ಕೋವಿಡ್ ಟೈಮಲ್ಲಿ.
ಕೋವಿಡ್ ಟೈಮಲ್ಲಿ ಬಹುಶಃ.
ಅದಾದ ನಂತರ ನಾವು ಕೋವಿಡ್ ಸಮಯದಲ್ಲಿ ಒಂದು ಪಾಠ ಕಲ್ತೇವೆ ಅಂದರೆ ಬೀಜಗಳಿಗೆ ಒಂದು ಶೆಲ್ ಲೈಫ್ ಇದೆ, ಹಾಳಾದರೆ ಅದು ಮುಗಿದೋಯ್ತು, ಅದನ್ನು ಬಿಸಾಡಬೇಕು. ಸೊ ಅದಕ್ಕೆ ನಾವೊಂದು ಗಿಡವಾಗಿ ಬೆಳೆಯದಂಥ ಪ್ರಾಡಕ್ಟ್ ಅದು ಮಂಗಳೂರು ಗೊಂಬೆಗಳನ್ನು ತಯಾರು ಮಾಡಿದ್ದು.
ಓಕೆ, ಖಂಡಿತ ಮಂಗಳೂರು ಗೊಂಬೆಗಳ ಬಗ್ಗೆ ಕೇಳೋಣ. ಆದರೆ ನೀವು ಓದಿದ್ದೇನು, ನಿಮ್ಮ ಪ್ರೊಫೆಷನ್ ಏನು, ಈ ಫೀಲ್ಡ್ಗೆ ಬಂದಿದ್ದು ಹೇಗೆ, ಆ ಸ್ಟೋರಿನ ಒಂದು ಸ್ವಲ್ಪ ಹೇಳ್ಬೋದಾ ನಮಗೆ?
ನಾನು ನನ್ನ ಬೇಸಿಕ್ ಎಜುಕೇಷನ್ ಮಂಗಳೂರಲ್ಲಿ ಆಗಿದ್ದು. ಅದಾದ ನಂತರ ನಾನು ಮೈಸೂರು ಹೋದೆ. ಅಲ್ಲಿ ಆರ್ಟಿನಲ್ಲಿ ನಾನು ಮುಂದಕ್ಕೆ ಓದ್ತಾ ಹೋದೆ. ಸೊ ಮೈಸೂರು ನನ್ನ ನನಗೆ ಭಾಳಷ್ಟು ಕಲಿಸ್ತದೆ, ಯಾಕಂದರೆ it's it's a place of history, it's a place of art, it's a place of philosophy. So ಅಲ್ಲಿ ನನಗೆ ನನ್ನ ಜೀವನದ ಮುಖ್ಯವಾದ ಪಾಠಗಳನ್ನು ನಾನು ಕಲ್ತಿದ್ದೆ ಮೈಸೂರಲ್ಲಿ. ಸೊ ಅದಾದ ನಂತರ ಕಾರಣಾಂತರಗಳಿಂದ ಮಂಗಳೂರು ಬರಬೇಕಾಯಿತು, ಮನೆಯಲ್ಲಿ ಕೆಲವು ಸಮಸ್ಯೆಗಳಿಂದ ವಾಪಸ್ ಬರಬೇಕಾಯ್ತು. ಸೊ ಇನ್ನೇನು ಏನು ಮಾಡಬೇಕು ಮುಂದಕ್ಕನ್ನಾಗ ಕೆಲಸ ಕೆಲಸ ಸಿಗುವಂಥ ಕೋರ್ಸ್ಗಳನ್ನು ಮಾಡಬೇಕಂತ ಹೆಲ್ತ್ ಸೇಫ್ಟಿ ಆ್ಯಂಡ್ ಎನ್ವೈರ್ಮೆಂಟ್ ಅನ್ನೋ ಕೋರ್ಸಲ್ಲಿ ಅದಲ್ಲಿ ಕಲಿತೆ. ಅದರಿಂದ ವಿದೇಶಕ್ಕೆ ಹೋದೆ. ಅಲ್ಲಿ ನಾನು ಸುಮಾರು ಆರು ವರ್ಷ ಅಲ್ಲಿ ನಾನು ಬೇರೆ ಬೇರೆ ವಿದೇಶರಿಗೆ ನನಗೆ ಕಲಿಸುವಂಥ ಅವಕಾಶ ಸಿಕ್ತು. ಸೊ ಎಲ್ಲೋ ಒಂದು ಕಡೆ ಪರಿಸರ ಮತ್ತು ಕಲೆ ಇದು ಎರಡರನ್ನು ಒಂದು ಮಿಶ್ರಣ ಮಾಡಿ ಕೊಡುವಂಥ ಪ್ರಾಡಕ್ಟೇ Paperseed ಆಗಿದೆ.
ಓಕೆ, ಸೊ ಈ Paperseed ಒಳಗಡೆ ಅಂದರೆ ಕೇವಲ ಪೇಪರ್ ಮತ್ತು ಸೀಡನ್ನು ಬಳಸಿಯೇ ತಯಾರು ಮಾಡಿದಂಥ ವಸ್ತುಗಳು, ಒಂದು ಪೆನ್, ಇನ್ನೊಂದು ಪೆನ್ಸಿಲ್, ಬೇರೆ ಮಾಸ್ಕ್ ಅಂತ ಹೇಳಿದ್ರಿ.
ಎಸ್, ಪೆನ್ಸಿಲ್ಗಳು. ಎಸ್, ಅಂದರೆ ನಮ್ಮ ಮೇನ್ ಉದ್ದೇಶ ಏನಿದೆ ಅಂದರೆ ನಾವು ಕೇವಲ ಈ ಫಿಕ್ಸ್ಡ್ ಪ್ರಾಡಕ್ಟ್ಸ್ಗಳೆಲ್ಲ, ಪೆನ್ಗಳು, ಪೆನ್ಸಿಲ್ಗಳು, ಅದರ ಜೊತೆ ನಾವು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಲಿನವಾಗಿರುವಂಥ ಸಮಯ ಅಂದರೆ ಅದು ಹಬ್ಬಗಳು.
ಹೌದು,
ಉದಾಹರಣೆಗೆ ನಾವು ನಮ್ಮ ಕ್ರಿಸ್ಮಸ್ ಟೈಮಲ್ಲಿ ತಗೊಳ್ಳಿ, ನಮ್ಮ ದೇಶಕ್ಕೆ ಎಷ್ಟು ಪ್ಲಾಸ್ಟಿಕ್ ರಫ್ತಾಗುತ್ತೆ ಅಂದರೆ ಚೈನಾದಿಂದ. ಸೊ ನಾವು ಅನ್ಕೊಳ್ತೀವಿ ಯುದ್ಧ ಅಂದರೆ ವೆಪನ್ಸ್ಗಳನ್ನು, ಗನ್ಗಳನ್ನು ಇಟ್ಕೊಂಡು ಹೊಡೆದಾಗೋದು ಯುದ್ಧ ಅಂತ ಅಲ್ಲ. ನೋಡಿ, ಚೈನಾದಿಂದ ಇಂಡಿಯಾಕ್ಕೆ ಎಷ್ಟು ಪ್ಲಾಸ್ಟಿಕ್ ಹಬ್ಬಗಳ ಹೆಸರಲ್ಲಿ ಬರುತ್ತೆ. ಅದು ಕ್ರಿಸ್ಮಸ್ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಅದು ಬಂದಮೇಲೆ ಹಬ್ಬ ಮುಗಿದ ಮೇಲೆ ಭೂಮಿಗೆ ಹೋಗುತ್ತೆ. ಸೊ ನಾವು ಅನ್ಕೊಂಡು ಯಾಕೆ ಈ ದೊಡ್ಡ ಮಲಿನ ಆಗುವಂಥ ಸಮಯ ಅದು ಹಬ್ಬಗಳು. ನಾವು ಉದಾಹರಣೆ ರಕ್ಷಾಬಂಧನ, ರಕ್ಷಾಬಂಧನಗಳು ಬರ್ತಾ ಇದ್ದದ್ದೇ ಪ್ಲಾಸ್ಟಿಕ್ಕಿಂದ ಮೇನ್ ಆಗಿ ಬರ್ತಾ ಇದ್ದದ್ದು. ಸೊ ಅದಕ್ಕೆ ಅನ್ಕೊಂಡು ನಾವು ಯಾಕೆ ನಾವು ಗಿಡವಾಗಿ ಬೆಳೆಯುವಂಥ ರಕ್ಷಾಬಂಧನ ಮಾಡಬಾರ್ದು. ಸೊ ಅಲ್ಲಿಂದ ನಾವು ಪ್ರಾರಂಭ ಮಾಡಿದ್ವು ಆಲ್ಟರ್ನೇಟಿವ್ಸ್. ಕ್ರಿಸ್ಮಸ್ಸಿಗೆ ನಾವು ಪೇಪರಿಂದನೇ ತಯಾರಿಸಿದಂಥ ಕ್ರಿಸ್ಮಸ್ ಡೆಕೋರೇಟಿವ್ಸ್ಗಳನ್ನು ಮಾಡಿದ್ವು. ಏನು ಪ್ಲಾಸ್ಟಿಕಲ್ಲಿ ಬರ್ತಿದ್ವು ಅದನ್ನೇ ಪೇಪರಲ್ಲಿ ತಯಾರಿಸಿದ್ವು. ಸೊ ಇಂಡಿಪೆಂಡೆನ್ಸ್ ಡೇಗೆ, ಸ್ವಾತಂತ್ರ್ಯ ದಿನಾಚರಣೆಗೆ ಅದು ನಾವು ಮರದ ಬೀಜಗಳನ್ನು ಕೊಡುವಂಥದ್ದು ಬ್ಯಾಜ್ಗಳ ಜೊತೆ. ಸೊ ಈ ಈ ಥರ ಜನ್ ನಮ್ಮ ಮೇನ್ ಉದ್ದೇಶ ಏನಂದರೆ ಒಂದು ಆಲ್ಟರ್ನೇಟಿವ್ ಕೊಡಬೇಕು, ಆಮೇಲೆ ಜನರಲ್ಲಿ ಬೆಳೆಸುವಂಥ ಕಾಳಜಿಯನ್ನು ಬೆಳೆಸಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ಅದನ್ನು ಮಾಡಿಕೊಂಡದ್ದು.
ಸೂಪರ್. ಮಂಗಳೂರು ಬೊಂಬೆಗಳ ಹೆಸರನ್ನ ನೀವು ಕೇಳಿದಿರಾ? ಅಂತಹ ಒಂದು ಪರಿಕಲ್ಪನೆನ ಕೂಡ ಪರಿಚಯ ಮಾಡಿದ್ದಾರೆ ನಿತಿನ್ ಅವರು. ಮಂಗಳೂರು ಬೊಂಬೆ ಪರಿಕಲ್ಪನೆ ಹೇಗೆ ಹುಟ್ಕೊಳ್ತು?
ನಾನು ಹೇಳಿದಾಗ ಮ್ಯಾಮ್, ನಾವು ನಮ್ಮ ವಸ್ತುಗಳಲ್ಲಿ ಬೀಜಗಳಿತ್ತು. ಸೊ ಉದಾಹರಣೆಗೆ ಕೋವಿಡ್ ಸಮಯದಲ್ಲಿ ಏನಾಯ್ತಂದ್ರೆ ಒಂದು ಸಾವಿರಗಟ್ಟಲೆ ಪೇಪರ್ಗಳನ್ನು ಮಾಡಿದ್ದು. ಸೊ ಅದು ನಾವು ಅನ್ಕೊಂಡು ಲಾಕ್ಡೌನ್ ಒಂದು ಹತ್ತು ದಿನ ಹೋಗ್ಬೋದು, ಇಪ್ಪತ್ತು ದಿನ ಅಂತ. ತಿಂಗಳಗಟ್ಟಲೆ ಹೋದಾಗ ಆ ಬೀಜಗಳು ಎಲ್ಲ ಎಕ್ಸ್ಪೈರ್ ಆಗಿ ಆ ಪೇಪರ್ಗಳನ್ನೇ ಬಿಸಾಡುವಂಥ ಅನಿವಾರ್ಯತೆ ಬಂತು. ಸೊ ಆ ಸಮಯದಲ್ಲಿ ನಮ್ಮ ಸಂಸ್ಥೆ ಆರ್ಥಿಕವಾಗಿ ನಾವು ಆಲ್ಮೋಸ್ಟ್ ಅದನ್ನು ನಡೆಸೋದು ಕಷ್ಟ ಆಯಿತು. ಸೊ ಆ ಸಮಯದಲ್ಲಿ ನಾವು ಏನು ಅನ್ಕೊಂಡು ಅಂದ್ರೆ ನಾವು ಯಾಕೆ ಇಂಥ ಉತ್ಪನ್ನಗಳನ್ನು ಮಾಡಬಾರ್ದು, ಅದರಲ್ಲಿ ಇನ್ನೂ ಲಾಂಗ್ ಲೈಫ್ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ತಯಾರು ಮಾಡಿದ್ದೇ ಮಂಗಳೂರು ಗೊಂಬೆಗಳು. ಈಗ ಉದಾಹರಣೆಗೆ ನಮ್ಮಲ್ಲಿ ಮಂಗಳೂರಿಗೆ ಬೇರೆ ದೇಶಗಳಿಂದ ಅಥವಾ ಬೇರೆ ಊರುಗಳಿಂದ ಬಂದರೆ ಮಂಗಳೂರು ಗೋಳಿಬಜೆ, ಮಂಗಳೂರು ಐಸ್ ಕ್ರೀಮ್ ಇದೆಲ್ಲ ಇದೆ, ಮಂಗಳೂರು ಬೀಚ್ಗಳು. ಸೊ ಏನಾದರೂ ನೀವು ತಕೊಂಡು ಹೋಗ್ಬೇಕಾದ್ರೆ ಮಂಗಳೂರು ಅನ್ನೋದು ಏನಿದೆ, ಸೊ ಅದಕ್ಕೆ ನಮ್ಮ ಮಂಗಳೂರು ಗೊಂಬೆಗಳು ಯಾಕೆ ಮಾಡಬಾರ್ದು?
ಒಂದು ಹೊಸ ಹಿಸ್ಟ್ರಿನೇ ಕ್ರಿಯೇಟ್ ಮಾಡೋದಕ್ಕೆ ಹೊರಟ್ರಿ ನೀವು ಇನ್ನು ಫ್ಯೂಚರ್ ಅಂದರೆ ಹಂಡ್ರೆಡ್ ಇಯರ್ಸ್ ಆದಮೇಲೆ. ಈಗ ನೋಡಿ, ನಾವು ಚನ್ನಪಟ್ಟಣದ ಬೊಂಬೆ ಅಂತ ಹೇಳ್ತೀವಿ, ಹಾಗೆ ಮೈಸೂರಿಗೆ ಹೋದರೆ ಈಗ ದಸರಾ ಟೈಮಲ್ಲಿ ಗೊಂಬೆ ಕೂರಿಸೋದು ಅಂತ ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಒಂದೊಂದು ಪ್ಲೇಸಿಗೆ ಒಂದೊಂದು ರೆಕಗ್ನಿಷನ್ ಅನ್ನೋದಿರುತ್ತೆ, ಹೊಸತೊಂದು ಗುರುತನ್ನು ಕ್ರಿಯೇಟ್ ಮಾಡೋದಕ್ಕೆ ಹೋಗಿರುವಂಥದ್ದು. ಇದರಲ್ಲಿ ನಾನು ನೋಡ್ತಾ ಇದ್ದೆ ಯಕ್ಷಗಾನದ ಗೊಂಬೆಗಳು ಮತ್ತು ಬೇರೆ ಬೇರೆ ಯಾವ ಯಾವ ಗೊಂಬೆಗಳನ್ನ ಮಾಡ್ತಿದ್ರಿ.
ನಾವು ಮಂಗಳೂರು ಗೊಂಬೆಗಳ ಅಂದ ನಂತರ ನಾವು ಮೇಯ್ನ್ ಆಗಿ ನಮ್ಮ ಫೋಕಸ್ ಇದ್ದದ್ದು ಮಂಗಳೂರಿನ ಟ್ರೆಡಿಷನ್, ಕಲ್ಚರ್, ಫ್ಲೋರಾಫೋನ ಇದನ್ನು ಯಾಕೆ ತೋರಿಸಬಾರ್ದು ಅನ್ನೋದು. ಸೊ ನಾವು ಪರಿಸರದ ಜೊತೆ ಕೆಲಸ ಮಾಡೋದ್ರಿಂದ ನಾವು ಇಲ್ಲಿಯ ಪ್ರಾಣಿ ಪಕ್ಷಿಗಳು, ಈಗ ನಮ್ಮ ಮಂಗಳೂರು ಬಂಗಡೆ ಇದು ಬಹಳ ಫೇಮಸ್. ಸೊ ಮಂಗಳೂರು ಬಂಗಡೆಗಳು ಇದೆ ನಮ್ಮಲ್ಲಿ, ಯಕ್ಷಗಾನ ಇದೆ, ಭೂತಕೋಲ ಇದೆ, ಕಮಲ ಇದೆ. ಇದನ್ನೆಲ್ಲವನ್ನು ಒಂದು ಆರ್ಟ್ ಫಾರ್ಮ್ ಅಲ್ಲಿ ಜನರಿಗೆ ತೋರಿಸುವಂಥದ್ದು, ಅದನ್ನು ನೆನಪಾಗಿ ಉಳಿಯುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಅದನ್ನು ಬಳಕೆ ಬಳ ಅದನ್ನು ಮಾಡಲಿಕ್ಕೆ ಯಾವುದೇ ಪರಿಸರ ಅಥವಾ ಪ್ರಕೃತಿಯನ್ನು ಹಾಳು ಮಾಡಿರಬಾರ್ದು. ಅದನ್ನು ಬಳಸಿ ಅದು ಎಲ್ಲಾದರೂ ನೀವು ಬಿಸಾಡಿದ್ರು ಅದು ಮಣ್ಣಲ್ಲಿ ಕರಗಿ ಭೂಮಿಗೆ ಯಾವುದೇ ಭಾರ ಆಗಬಾರ್ದು. ಸೊ ಅದು ಮಂಗಳೂರು ಗೊಂಬೆಗಳು.
ಎಸ್, ವೇಸ್ಟ್ಗಳಿಂದನೇ ತಯಾರು ಮಾಡುವಂತಹ ಅದ್ಭುತ ಅಂತ ಹೇಳ್ಬೋದು. ಒಂದ್ ಕಡೆ ಭೂಮಿಗೆ ಹೊರೆ ಆಗದೆ ಇರುವಂಥದ್ದು ಅವುಗಳಿಂದ, ಇನ್ನೊಂದು ಕಡೆ ಆ ವಸ್ತುಗಳಿಂದ ಒಂದು ಅದ್ಭುತವನ್ನ ಸೃಷ್ಟಿ ಮಾಡುವಂಥದ್ದು. ಎಷ್ಟು ಚೆನ್ನಾಗಿದೆ ಈ ಕಾನ್ಸೆಪ್ಟ್ ಅನ್ನುವಂಥದ್ದು. ಹಾಗೆ ರಾ ಮೆಟೀರಿಯಲ್ಸ್ ಕೂಡ ಬೇಕು. ಯಾವ ಯಾವ ರಾ ಮೆಟೀರಿಯಲ್ಸ್ಗಳನ್ನು ಹೇಗೆ ಕಲೆಕ್ಟ್ ಮಾಡ್ತಾ ಇದ್ದೀರಾ? ಪೇಪರ್ ಮತ್ತೆ ಬೇರೆ ಯಾವುದಿದೆ?
ನಾವು ನಿಮ್ಗೆ ಹೇಳಿದಾಗೆ ನಮ್ಮ ಪ್ರಾಡಕ್ಟ್ಸ್ ಅಥವಾ ನಮ್ಮ ಸಂಸ್ಥೆಯಲ್ಲಿ ತಯಾರಾಗುವಂಥ ಪ್ರತಿಯೊಂದು ವಸ್ತುಗಳು ಯಾವುದೇ ಪರಿಸರ ಅಥವಾ ಪ್ರಕೃತಿಯನ್ನು ನಾಶ ಮಾಡಿ ತಯಾರಾಗಿರ್ಬಾರ್ದು. ಮುಖ್ಯವಾಗಿ ಅದನ್ನು ನೀವು ಬಳಸಿ ಬಳಸಿ ಅದನ್ನು ಬಿಸಾಡಿದ್ದು, ಆ ಬಳಸಿ ಬಿಸಾಡಿದ ವಸ್ತುಗಳೇ ನಮ್ಮ ರಾ ಮೆಟೀರಿಯಲ್ಸ್ಗಳು. ಉದಾಹರಣೆಗೆ ನಮ್ಮಲ್ಲಿ ತಯಾರಾಗುವಂಥ ಪೇಪರ್ ಆಗಿರ್ಬೋದು, ಆ ಪೇಪರ್ಗಳನ್ನು ಬಳಸಿದ ನೋಟ್ ಪುಸ್ತಕಗಳು ಅದನ್ನೇ ಮರುಬಳಕೆ ಮಾಡಿ ನಾವು ಹೊಸ ಪೇಪರ್ ಮಾಡ್ತೀವಿ. ಸೊ ಅದರಿಂದ ಆಮಂತ್ರಣ ಪತ್ರಗಳು ಆ ಥರ. ಪೆನ್ಸಿಲ್ಗಳು, ನ್ಯೂಸ್ ಪೇಪರಿನ ಪೆನ್ಸಿಲ್ಗಳು ಮರದಿಂದ ಮಾಡಿದಂಥದ್ದಲ್ಲ, ನ್ಯೂಸ್ ಪೇಪರಿಂದ ಮಾಡಿದಂಥದ್ದು. ಪೆನ್ಗಳು ಕ್ರಾಫ್ಟ್ ಪೇಪರಿಂದ ಮಾಡಿದಂಥದ್ದು. ಸೊ ಅದೇ ಥರ ಗೊಂಬೆಗಳನ್ನು ನಮ್ಮ ಮೇನ್ ರಾ ಮೆಟೀರಿಯಲ್ಸೇ ವೇಸ್ಟ್ ಪೇಪರ್ಗಳು. ಉದಾಹರಣೆ ನ್ಯೂಸ್ ಪೇಪರ್ ಆಗಿರ್ಬೋದು, ನೋಟ್ ಪುಸ್ತಕಗಳಾಗಿರ್ಬೋದು, ಅಥವಾ ಈ ಪ್ರಿಂಟಿಂಗ್ ಪ್ರೆಸ್ಗಳಲ್ಲಿ ಶ್ರೆಡೆಡ್ ಪೇಪರ್ಗಳನ್ನು ಇರ್ತದೆ. ಇದೇ ನಮ್ಮ ರಾ ಮೆಟೀರಿಯಲ್ಸ್ಗಳು.
ಸೊ ಇದನ್ನ ಹೇಗೆ ಕಲೆಕ್ಟ್ ಮಾಡ್ತೀರಾ?
ಕಲೆಕ್ಟ್ ಅಂದರೆ ಜನರಿಗೆ ಮೊದಲು ಕ್ಯೂರಿಯಾಸಿಟಿ ಇತ್ತು, ಇದು ಹೇಗಪ್ಪ ಪೇಪರಿಂದ ಮಾಡ್ತಾರೆ ಅಂತ. ಸೊ ಅವ್ರು ಬಂದು ನಮ್ಮ ಹತ್ರ ನೋಡ್ಲಿಕ್ಕೆ ಬಂದಾಗ ಸೊ ಎಷ್ಟೋ ಜನರು ವಾಲಂಟಿಯರ್ ಆಗಿ ನಮಗೆ ಪೇಪರ್ಗಳನ್ನು ಕಳಿಸಿದ್ದಿದೆ, ಎಷ್ಟೋ ಜನರು ಒಂದು ರೂಪಾಯಲ್ಲಿ ನಮ್ಗೆ ಕೊಟ್ಟಿದ್ದಿದೆ, ಎಷ್ಟೋ ಜನರು ನಮಗೆ ಈಗ ಪ್ರಿಂಟಿಂಗ್ ಪ್ರೆಸ್ಗಳಿಂದ ಅವರು ಏನೋ ಒಂದು ನಾವು ಮಾಡುವಂಥ ಒಂದು ಪರಿಸರಕ್ಕೆ ಮಾಡುವಂಥ ಕೆಲಸಕ್ಕೆ ನೋಡಿ ನಮಗೆ ತಂದು ಕೊಟ್ಟದ್ದು ಇದೆ. ಆಮೇಲೆ ಕೆಲವು ಸಲ ನಾವು ಶಾರ್ಟೇಜ್ ಆದರೆ ನಾವು ದುಡ್ಡು ಕೊಟ್ಟು ಅದನ್ನು ಕಿಲೋ ಲೆಕ್ಕದಲ್ಲಿ ತಗೊಳ್ತೀವಿ. ಸೊ ಯಾವತ್ತು ನಮಗೆ ಆ ಪೇಪರ್ ರಾ ಮೆಟೀರಿಯಲ್ ಅನ್ನೋದು ಶಾರ್ಟೇಜ್ ಆಗಿಲ್ಲ.
ಓಕೆ, ಸೊ ಏನೇನೆಲ್ಲ ವಸ್ತುಗಳನ್ನ ಮಾಡಿದ್ದಾರೆ ಅದನ್ನ ನೋಡ್ಲೇಬೇಕಲ್ವಾ ನಾವು? ಖಂಡಿತ ನೋಡ್ಕೊಂಡು ಬರೋಣ nithin vas ಅವರ ಜೊತೆಲಿ. ಇಷ್ಟೊತ್ತು ಏನೆಲ್ಲ ಎಕ್ಸ್ಪ್ಲನೇಷನ್ ನೀವು ಕೇಳ್ಕೊಂಡು ಬಂದಿದ್ದೀರೋ ಅದರ ಔಟ್ಪುಟ್ ಇಲ್ಲಿದೆ ನೋಡಿ. ಕಲರ್ ಕಲರ್ ಮಂಗಳೂರು ಬೊಂಬೆಗಳು.
ಸೊ ಇದು ಆ, ನಾವು ಶ್ರೆಡ್ ಮಾಡಿರುವಂತ ಪೇಪರ್ಗಳು.
ಓಕೆ
ಸೊ ಅದಾದ ನಂತರ ನಾವು ಈ ಪೇಪರ್ಗಳನ್ನು ಸಾಫ್ಟ್ ಆಗೋಗೋಸ್ಕರ ನಾವು ಅದನ್ನ ನೆನೆಸಿಡ್ತೇವೆ.
hmm hmm okay hmm
So one whole night ನೆನೆಸಿಡ್ತೇವೆ ನೀರಲ್ಲಿ. ಸೊ ಅದಾದ ನಂತರ ನೆಕ್ಸ್ಟ್ ಡೇ ನಾವು ಅದನ್ನು ಪಲ್ಪ್ ಮಾಡ್ತೇವೆ, like with pulveriser ಅಂತ.
okay
ಸೊ ಅದಾದ ನಂತರ ಇದು ಈ ಫಾರ್ಮ್ ಡ್ರೈ ಮಾಡಿದ ನಂತರ ಈ ಫಾರ್ಮ್ ಅಲ್ಲಿ ಬರ್ತದೆ.
hmm
ಅದನ್ನು ಇನ್ನೂ ಆ, ನಾವು ಸಣ್ಣಗೆ ಹುಡಿ ಮಾಡ್ಬೇಕಂದ್ರೆ it is in this form, cotton form ಅಲ್ಲಿ ಬರ್ತದೆ.
okay
ಸೊ ಇದನ್ನು ನಾವು ನೆಕ್ಸ್ಟ್ ಪ್ರಾಸೆಸ್ಸಿಗೆ ಯೂಸ್ ಮಾಡುವಂಥದ್ದು ಗ್ಲೂ ಮಾಡ್ತೇವೆ ನಾವೊಂದು.
hmm
ಸೊ ಅದು ಗ್ಲೂ ಮಾಡಿದ ನಂತರ ಗ್ಲೂ ಮತ್ತೆ ಆ ಪಲ್ಪ್ ಅನ್ನು ನಾವು ಇದ್ರ ಜೊತೆಗೆ ಬೈಂಡ್ ಮಾಡ್ತೇವೆ.
hmm okay
so ಅದೊಂದು ನಮ್ಮ ಈ ಚಪಾತಿ ಆಟ ಹೇಗೆ ಬರುತ್ತೆ, ಸೊ ಅದೇ ತರ ಒಂದು ಆ, ಒಂದು ಡೋ ಫಾರ್ಮ್ ಅಲ್ಲಿ ಬರ್ತದೆ.
ಓಕೆ ಇದೀಗ ಇವ್ರು ಏನ್ ಮಾಡ್ತಿದ್ದಾರೆ? ಇದು ಯಾವ ಪ್ರಾಸೆಸ್?
ಇದು ಫಿನಿಶ್ ಆದ ಪ್ರಾಡಕ್ಟ್ಗಳನ್ನು ಮತ್ತೆ ನಾವು ನ್ಯಾಚುರಲ್ ಲೈಮ್ ಸ್ಟೋನ್ ಇಂದ ಇದನ್ನು ಕವರ್ ಮಾಡಿ ನಂತರ ಇದನ್ನು ಉಜ್ಜಿ ಇದಕ್ಕೆ ಬೇಕಾದ ಫಿನಿಶಿಂಗ್ ಅನ್ನು ಇಲ್ಲಿಂದ ಕೊಡ್ತೀವಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಇದರ ನಂತರ ಇದು ಪೇಂಟಿಂಗ್ಗೆ ಪ್ರಾಸೆಸ್ ಮಾಡಿ ಇದು ಮಾಡ್ತೇವೆ.
ಓಕೆ, ಸೊ ನೀವು ಪ್ರಾಜೆಕ್ಟ್ ಹೆಡ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಪೇಪರಿಂದ ಬೊಂಬೆ ಮಾಡೋದು, ಪೇಪರಿಂದ ಯಾವುದೋ ವಸ್ತುಗಳನ್ನು ತಯಾರಿ ಮಾಡ್ತಾರೆ, ಜ್ಯುವೆಲ್ರಿ ಬಾಕ್ಸ್ ಮಾಡ್ತಾರೆ, ಅಥವಾ ಯಕ್ಷಗಾನದ ಒಂದು ಆಕೃತಿಯನ್ನು, ಕಲಾಕೃತಿಯನ್ನು ಮಾಡ್ತಾರೆ ಅಂತಂದರೆ ಹೇಗಪ್ಪ ಇದು ಪೇಪರಿಂದ ಮಾಡೋದು ಅಂತ? ಯಾಕಂದರೆ ನಾವು ಪೇಪರನ್ನು ನೀರಲ್ಲಿ ಹಾಕಿದ ತಕ್ಷಣ ಅದು ಕರಗಿ ಹೋಗ್ತದೆ ಅನ್ನುವಂಥದ್ದು ಇರುತ್ತೆ ಸ್ವಲ್ಪ ಟೈಮ್ ನಂತರ. ಹೇಗೆ ಅದನ್ನು ಪ್ರಾಸೆಸಿಂಗ್ ಯಾವ ರೀತಿ ಇರುತ್ತೆ?
ಎಸ್, ಉದಾಹರಣೆಗೆ ಪೇಪರನ್ನು ನಾವು ಮೊದಲನೇ ಹಂತದಲ್ಲಿ ಮಾಡಿದಾಗ ಅದನ್ನು ಒಂದು ಸಂಶೋಧನಾತ್ಮಕವಾಗಿ ನಾವು ಮಾಡಿದ್ದು, ತುಂಬ ಪ್ರಯತ್ನಗಳನ್ನು ಮಾಡಿ ಸೋತೋದು, ಅದು ಮರು ಮಾಡಿದ್ದು, ಅದನ್ನು ಮಾಡ್ತಾ ಮಾಡ್ತಾ ನಾವು ಅದನ್ನು ಮಾಸ್ಟರ್ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ಸೊ ನಮ್ಮ ಗೊಂಬೆಗಳು ನೀವು ಹೇಳಿದಾಗೆ ನಮ್ಮ ಗೊಂಬೆಗಳನ್ನು ಒಂದು ಪ್ರಾಸೆಸ್ಸಲ್ಲಿ, ಉದಾಹರಣೆಗೆ ಪೇಪರನ್ನು ಸೋಕ್ ಮಾಡ್ತೀವಿ, ಪಲ್ಪ್ ಮಾಡ್ತೀವಿ, ಅದಕ್ಕೆ ನ್ಯಾಚುರಲ್ ಗ್ಲೂಗಳನ್ನು ಯೂಸ್ ಮಾಡ್ತೀವಿ, ಆಮೇಲೆ ಮೌಲ್ಡ್ಸ್ಗಳು ಯೂಸ್ ಮಾಡ್ತೀವಿ. ಸೊ ಇದು ಒಂದು ಪ್ರಾಸೆಸ್, ಕಂಟಿನ್ಯೂಲ್ ಪ್ರಾಸೆಸ್ ಏನೇ ಅದನ್ನು ನಾವು ಮಾಡ್ತೀವಿ. ಸೊ ಮುಖ್ಯವಾಗಿ ನಾವು ಮಾಡುವಂಥ ಗೊಂಬೆಗಳು ನಮ್ಮ ಇಲ್ಲಿನ ಟ್ರೆಡಿಷನ್ ಅನ್ನು ಹೇಳುವಂಥದ್ದು ಯಕ್ಷಗಾನ. ಸೊ ಯಾಕೆ ನಾವು ಇಲ್ಲಿದ್ದು ಫೋಕಸ್ ಮಾಡ್ತಿದ್ದೀವಿ ಅಂದರೆ, ನಮ್ಮಲ್ಲಿ ಅದನ್ನು ಚಿತ್ರೀಕರಣ ಮಾಡುವವರು ಯಕ್ಷಗಾನ ನೋಡಿರ್ತಾರೆ. ಸೊ ಅದು ನೋಡಿದನ್ನು ಒಂದು ಗೊಂಬೆ ಆಕಾರದಲ್ಲಿ ತರಲಿಕ್ಕೆ ಅದು ಸುಲಭ ಅನಿಸುತ್ತೆ. ನಾವು ಎಲ್ಲೋ ದೂರದ ಕಲೆಯನ್ನು ನಮ್ಮೂರಲ್ಲಿ ಮಾಡಿದಾಗ ಅದು ಎಲ್ಲೋ ಕಾಂಟ್ರಾಡಿಕ್ಟರಿ ಇರ್ತದೆ. ಸೊ ಆ ಥರ ಅದನ್ನೊಂದು ಒಂದು ನಮ್ಮ ಆರ್ಟ್ ಫ್ಯಾಮಿಲಿ ಅಂತಲೇ ಇದೆ ಒಳಗಡೆ, ಅದರ ಜೊತೆ ನಾವು ಮಾಡ್ತೀವಿ ಅದನ್ನು.
ಹ್ಮ್ ಓಕೆ, ಕಲರಿಂಗ್ ಎಲ್ಲ ಹೇಗೆ ಮಾಡ್ತೀರಾ? ನ್ಯಾಚುರಲ್ ಕಲರ್ಸೇ ಯೂಸ್ ಮಾಡ್ತೀರಾ ಅಥವಾ ಅದರಲ್ಲಿ ಏನಾದರೂ ಮಿಕ್ಸ್ ಮಾಡಬೇಕಾಗಿ ಬರುತ್ತಾ? ಯಾವ ರೀತಿ ಚಾಲೆಂಜಿಂಗ್ ಇರುತ್ತೆ ಪ್ರಾಸೆಸ್?
ಈಗ ನಾವು ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿದಾಗ ನಾವು ನ್ಯಾಚುರಲ್ ಕಲರ್ಸ್ಗಳನ್ನೇ ಬಳಕೆ ಮಾಡಿದೆವು. ನ್ಯಾಚುರಲ್ ಕಲರ್ಸ್ಗಳಂದರೆ ಮಣ್ಣಿನಿಂದ ತಯಾರು ಮಾಡಿದಂಥ ಬೇರೆ ಬೇರೆ ಕಲರ್ಗಳು.
ಹ್ಮ್
ಆದರೂ ಅನಿವಾರ್ಯವಾಗಿ ನಮಗೆ ಅದನ್ನು ಬಳಸಲಿಕ್ಕೆ ಮುಂದೆ ಬಳಸಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಜನರಿಗೆ ತುಂಬ ಕಲರ್ಫುಲ್ ಆಗಿರಬೇಕು.
ಅಟ್ರಾಕ್ಟಿವ್ ಆಗಿರ್ಬೇಕಾಗುತ್ತೆ, ಕರೆಕ್ಟ್
ಹಾಂ, ಅದು ಗ್ಲೋ ಆಗಿರ್ಬೇಕು. ಉದಾಹರಣೆ ಬಟ್ಟೆಗಳು ತಗೊಳ್ಳಿ. ಬಟ್ಟೆಗಳು ಹೇಗೆಂದ್ರೆ ಮನುಷ್ಯರಿಗೆ ಅದು ತುಂಬ ಹೊಳ್ಕೊಂಡು ಇರಬೇಕು. ನೀವು ಒಳ್ಳೆ ಬಟ್ಟೆಗಳು, ಒಳ್ಳೆ ಆರೋಗ್ಯಕರ ಬಟ್ಟೆಗಳು ಕೊಟ್ಟರು ಅದು ನೋಡ್ಲಿಕ್ಕೆ ಚೆನ್ನಾಗಿದೆ ಮಾತ್ರ ಅದು ಬಟ್ಟೆಗಳು. ಸೊ ನಾವು ಅದನ್ನು ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿದ್ವು, ಅದ್ರ ಒಳ್ಳೆ ರೆಸ್ಪಾನ್ಸ್ ಸಿಗಲಿಲ್ಲ ಅದಕ್ಕೆ. ಸೊ then we ನಾವೀಗ ಅದಕ್ಕೆ ಅಕ್ರಿಲಿಕ್ ಕಲರ್ಸ್ಗಳನ್ನು ಬಳಸ್ತಿದ್ದೀವಿ. ಬಟ್ ಒಂದು ಆರ್ಥಿಕ ಸ್ಟೆಬಿಲಿಟಿ ಆದಮೇಲೆ ನಾವು ಪ್ರಕೃತಿಗೆ ಪೂರಕವಾದಂಥ ಬಣ್ಣಗಳನ್ನು ಬಳಸ್ತೀವಿ. ನೆಕ್ಸ್ಟ್,
ಓಕೆ, ಹಾಗೆ ಈಗ ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಟೀಮಲ್ಲಿ ಇರುವಂಥ ಕೋರ್ ಟೀಮ್ ಏನಿದೆ ಅದರಲ್ಲಿ ನಮ್ಮಲ್ಲಿ ನಮ್ಮ ಸಿ ಇ ಆದ ರೀನಾ ಅವರು ಇದ್ದಾರೆ. ಆಮೇಲೆ ನಮ್ಮ ಪ್ರಾಜೆಕ್ಟ್ ಹೆಡ್ ಅಂದರೆ ನಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳನ್ನು ಹ್ಯಾಂಡಲ್ ಮಾಡುವಂಥ ಜಮೀರ್ ಅವರಿದ್ದಾರೆ. ಸೊ ನಮ್ಮ ಈ ಇದು ಕೋರ್ ಟೀಮ್. ಅದಾದಮೇಲೆ ನಮ್ಮ ಒಂದು ಎಕ್ಸ್ಟೆಂಡೆಡ್ ಟೀಮ್ ಇದೆ. ಅದರಲ್ಲಿ ನಾವು ನಮ್ಮಲ್ಲಿ ಒಂದು ವಿಶೇಷತೆ ಏನಂದರೆ ನಮ್ಮಲ್ಲಿ ಯಾರು ಬಾಸ್ ಇಲ್ಲ, ಯಾರು ಕೆಲಸದವರಿಲ್ಲ, ನಾವು ಎಲ್ಲರೂ ಕೆಲಸದವರು, ನಾವೆಲ್ಲರೂ ಬಾಸ್ಗಳು. ಸೊ ಆಗಿದ್ದರಿಂದ ಎಲ್ಲ ನಮ್ಮಲ್ಲಿ ತಯಾರಾದಂಥ ಪ್ರತಿಯೊಂದು ವಸ್ತುಗಳು ಒಬ್ಬೊಬ್ಬರ ಕಲ್ಪನೆಯಿಂದ ಬಂದಂಥದ್ದು. ಸೊ ಅದು ಆ್ಯಸ್ ಅನ್ ಹೈರಾರ್ಕಿ ಅದು ಬೇರೆ ವಿಚಾರ, ಆದರೂ ನಾವು ಎಲ್ಲರೂ ಇದು ಆ ಟ್ರೆಡಿಷನ್ ಫಾಲೋ ಮಾಡ್ತೀವಿ. ಸೊ ಎಲ್ಲೋ ಒಂದು ಕಡೆ ಕಸ ಬಿದ್ದಿದೆಯಾ, ನಾನು ಗುಡಿಸ್ತೀನಿ, ನಮ್ಮ ಸ್ಟಾಫು ಗುಡಿಸ್ತಾರೆ. ಸೊ ಎಲ್ಲೋ ಅಲ್ಲ ಅವರ ಕೆಲಸ ಇದೆ, ನಾವು ಮಾಡ್ತೀವಿ. ಸೊ ನಮ್ಮಲ್ಲಿ ಆ ಏನು ಹೇಳ್ತೀವಿ ಆ ಡಿಫ್ರೆನ್ಶಿಯೇಷನ್ ಇಲ್ಲ. ಸೊ ಅದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ.
ಎಲ್ಲದಕ್ಕಿಂತ ಒಂದು ಕೆಲಸಕ್ಕೆ ಬೇಕಾಗಿರೋದು ಒಂದು ರಿಸಲ್ಟ್ ಯಾವ ರೀತಿ ಇದೆ, ಪ್ರತಿಕ್ರಿಯೆ ಯಾವ ರೀತಿ ಇದೆ ಅನ್ನುವಂಥದ್ದು, ಜನರ ಪ್ರತಿಕ್ರಿಯೆ ಆಗಿರ್ಬೋದು, ಸಮಾಜದಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ.
ಈಗಿನ ಕಾಲಘಟ್ಟದಲ್ಲಿ ಹೇಗೆ ಅಂದರೆ ಎರಡು ನಿಮಿಷದಲ್ಲಿ ಮ್ಯಾಗಿ ಆಗಬೇಕು, ಐದು ನಿಮಿಷದಲ್ಲಿ ಹೋಟೆಲಲ್ಲಿ ತಿಂಡಿ ಸಿಗಬೇಕು. ಅಂಥ ಕಾಲದಲ್ಲಿ ಪೇಷನ್ಸ್ ಇಲ್ಲ ಯಾರಿಗೂ.
ಪೇಷನ್ಸ್ ಇಲ್ಲ.
ಅಂಥ ಕಾಲಘಟ್ಟದಲ್ಲಿ ಮೂರು ಮೂರು ದಿನ ಒಂದು ಗೊಂಬೆಯನ್ನು ತಿಕ್ಕಿ ಉಜ್ಜಿ ಮಾಡುವಂಥ ತಾಳ್ಮೆ ಅಂತೂ ದೇವರಾಣಿಗೆ ಯಾರ ಹತ್ರನೂ ಇಲ್ಲ. ಸೊ ನಮ್ಮ ಈ ಗೊಂಬೆಗಳು ಹಾಗೂ ನಮ್ಮ ಮಾಡುವಂಥ ಪ್ರತಿಯೊಂದು ವಸ್ತುಗಳು ಇದು this is passion oriented. ಇದು ದುಡ್ಡು ಮಾಡ್ತೀವಿ ಅಂತೇಳಿ ನಾವು ಮಾಡೋದಾದರೆ ಬಹುಶಃ ಮಂಗಳೂರಲ್ಲಿ ಎಷ್ಟೋ ಜನ ಗೊಂಬೆ ಮಾಡೋರು ಸಿಗ್ತಿದ್ರು. But this needs extreme passion. ಇದರಲ್ಲಿ ನಿಮಗೆ ಆ ಪ್ಯಾಷನ್ ಇದ್ದರೆ ಮಾತ್ರ ಇದು ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಒಳ್ಳೆ ವಸ್ತುಗಳನ್ನು ಮಾಡಿ, ಒಳ್ಳೆ ಆರ್ಟ್ ವರ್ಕ್ಗಳನ್ನು ಮಾಡಿ, ಇವತ್ತಿಲ್ಲ ನಾಳೆ ಅದಕ್ಕೊಂದು ಗುರುತು ಬಂದೇ ಬರುತ್ತೆ. ಸೊ ನಮ್ಮಲ್ಲಿ ದೇವರದಲ್ಲಿ ನಮ್ಗೆ ಬೇರೆ ಬೇರೆ ಕಡೆಯಿಂದ ಜನರು ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಇನ್ಕ್ವೈರೀಸ್ ಭಾರತದಂಥ ಮೂಲೆ ಮೂಲೆಗಳಲ್ಲಿ ನಾವು ಕಳಿಸಿದ್ವಿ. ಸುಮಾರು ಏಳೆಂಟು ರಾಷ್ಟ್ರಗಳಿಗೆ ನಮ್ಮ ಗೊಂಬೆಗಳು ಹೋಗಿದೆ. ಸೊ ಇನ್ನೂ ಅದು ಸ್ಕೇಲಪ್ ಆಗಬೇಕು. ದೊಡ್ಡ ಮಟ್ಟದಲ್ಲಿ ಹೋದಾಗ ನಾವು ಇನ್ನೂ ತುಂಬ ಜನರಿಗೆ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಡೆವಲಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಮಾಡರ್ನ್ ವರ್ಲ್ಡ್ಗೆ ಇದು ಬೇಕು. ಈಗ ನಾವು ಕಸ ವಿಲೇವಾರಿಯನ್ನೇ ತಗೊಂಡ್ರೆ ಎಷ್ಟೊಂದೆಲ್ಲ ಕಷ್ಟಪಡ್ತಾ ಇದೀವಿ, ಅದರಿಂದ ದೊಡ್ಡ ದೊಡ್ಡ ನಗರಗಳು ಸಮಸ್ಯೆಯನ್ನು ಎದುರಿಸ್ತಾ ಇದೆ ಅಂತ. ಬಹುಶಃ ಸರ್ಕಾರದ ಕಡೆಯಿಂದ ಕೂಡ ಇದನ್ನ ರೆಕಗ್ನೈಸ್ ಮಾಡಿ ಅದಕ್ಕೆ ಬೇಕಾದಂಥ ಸಪೋರ್ಟ್ ಮಾಡುವಂಥ ಒಂದು ಪ್ರಯತ್ನಗಳು ನಡೆದಾಗ ಇಂತಹ ಹೊಸ ಹೊಸ ಯೋಚನೆಗಳು, ಸಂಶೋಧನೆಗಳು ಇನ್ನಷ್ಟು ಜೀವ ಪಡ್ಕೊಳ್ಳುತ್ತೆ, ಹಾಗೆ ಜಗತ್ತಿಗೆ ಅದು ಸ್ಪ್ರೆಡ್ ಆಗುತ್ತೆ ಅನ್ನುವಂಥದ್ದು. ಸೊ ಬಹುಶಃ ಮುಂದಿನ ದಿನಗಳಲ್ಲಿ ನಿಮ್ಮ ಈ ಎಲ್ಲ ಶ್ರಮಕ್ಕೆ ಸರಿಯಾದಂತಹ ಎಲ್ಲ ರೀತಿಯ ಪ್ರತಿಫಲಗಳು ಸಿಗುತ್ತೆ ಅನ್ನುವಂಥದ್ದು. ಇನ್ನೊಂದು ಖುಷಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅವರಲ್ಲಿರುವಂಥ ಒಂದು ಕನ್ಸರ್ನ್ ಏನು ಅಂತ ಹೇಳಿದ್ರೆ, ನಾವು ಜಗತ್ತಿಗೆ ಏನಾದರೂ ಕೊಡುಗೆ ಕೊಡಬೇಕು, ಮುಖ್ಯವಾಗಿ ಮಕ್ಕಳೇನಾದರೂ ಕಲ್ತ್ಕೋಬೇಕು ಅನ್ನುವಂಥದ್ದು. ನಾನು ಕೇಳ್ಪಟ್ಟೆ ನೀವೀಗಾಗಲೇ ಮಕ್ಕಳಿಗೂ ಕೂಡ ಅದರ ಒಂದು ಪ್ರಾಸೆಸಿಂಗ್ ಯಾವ ರೀತಿ ಇದೆ ಅನ್ನುವಂಥದ್ದು, ಯಾವ ರೀತಿ ಮಾಡೋದು ಅನ್ನುವಂಥದ್ದು ತಿಳಿಸ್ಕೊಡ್ತಾ ಇದ್ದೀರಾ, ಕಾರ್ಯಾಗಾರಗಳನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು, ಅದ್ರ ಬಗ್ಗೆ ಹೇಳ್ಬೋದಾ?
ನಾವು ಈಗ ನಮ್ಮ ಮೇನ್ ಫೋಕಸ್ ಇರೋದು ಮಕ್ಕಳು. ದೊಡ್ಡವರಲ್ಲಿ ನಾವಂತೂ ಅವ್ರ ಮೇಲೆ ನಮ್ಮ ಕಾಳಜಿನೂ ಇಲ್ಲ, ಅವ್ರ ಮೇಲೆ ಪ್ರೀತಿನೂ ಇಲ್ಲ. ಯಾಕಂದ್ರೆ ಅವರೇ
ದೊಡ್ಡವರೆಲ್ಲ ತುಂಬಾ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ ಎಲ್ಲವನ್ನು.
ಅತಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೇ ಇವತ್ತು ಈ ಮಟ್ಟಕ್ಕೆ ಶೆಕೆ, ಈ ಮಟ್ಟಕ್ಕೆ ನೀವು ಬೆವರ್ತಿದ್ದೀರ. ಅದು ಏನು ಕಾರಣ ಅಂದರೆ ಅದೇ ಮರಗಳನ್ನು ನಾವು ಕಡ್ದಿದ್ದೀವಿ, ನಮ್ಮಲ್ಲಿರುವಂಥ ಈ ಪರಿಸರ ಸಂಪತ್ತನ್ನು ನಾಶ ಮಾಡಿದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರು ಅವರು. ಸೊ ಅವರಿಂದ ನಾನು ಜಾಸ್ತಿ ಆಸೆ ಮಾಡ್ತಾ ಇಲ್ಲ, ಇಲ್ಲ ಅವರನ್ನು ಬದಲಾಯಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಆದ್ರೆ ಮಕ್ಕಳು ನನ್ನ ಮುಂದಿನ ಭವಿಷ್ಯ. ಈ ಇವರು ಈ ಮುಂದೆ ಬಾಳುವವರು, ಈ ಮುಂದೆ ಇದನ್ನು ಇನ್ನೂ ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗೋರು. ಸೊ ನಾವು ಕಂಟಿನ್ಯೂಸ್ ಆಗಿ ವರ್ಕ್ಶಾಪ್ಸ್ಗಳನ್ನು ಮಾಡ್ತೀವಿ ಮಕ್ಕಳಿಗೆ. ನಾವು ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ಗಳು ಮಂಗಳೂರಿನ ಆಲ್ಮೋಸ್ಟ್ ಎಲ್ಲ ಕಾಲೇಜ್ಗಳಲ್ಲಿ ಮಕ್ಕಳು ಇಲ್ಲಿ ಬರ್ತಾರೆ ನಮ್ಮ ಜೊತೆ ಹತ್ತು ಹದಿನೈದು ದಿನ. ಬಂದಾಗ ಸ್ಟಾರ್ಟಿಂಗ್ ಅವರ ಒಂದು ಚಿಂತನೆ ಬೇರೆ ಇರ್ತದೆ, ಓ ಏನೋ ಮಿಷಿನಲ್ಲಿ ತಯಾರು ಮಾಡಬಿರ್ಬೋದು ಆ ಥರ ಎಲ್ಲ. ಸೊ ನಾವು ಅವರಿಗೆ ನಾವು ನೈಜತೆಯನ್ನು ಹೇಳ್ತೀವಿ, ಗಾಂಧೀಜಿಯ ಸ್ವದೇಶಿಯ ಚಿಂತನೆ ಏನಿದೆ ಅದು ಒಂದು ಹೇಗೆ ಅದು ಇದೆ, ಅದು ಸ್ವಲ್ಪ ತಾಳ್ಮೆಯ ಅವಶ್ಯಕತೆ ಇದೆ. ಬಟ್ ಮಕ್ಕಳಲ್ಲಿ ನಾವು ಇದು ಹದಿನೈದು ದಿನದ ನಂತರ ಈ ತಾಳ್ಮೆಯನ್ನು ತರಲಿಕ್ಕೆ ನಮ್ಮಲ್ಲಿ ಸಾಧ್ಯ ಆಗ್ತದೆ. ಆಮೇಲೆ ಮಕ್ಕಳಿನ ಈ ಈಗಿನ ಒಂದು ಬೆಳವಣಿಗೆಗಳು ಹೇಗಾಗಿದೆ ಅಂದರೆ ಮಕ್ಕಳನ್ನು ಮಿಷಿನ್ಗಳು ಅಥವಾ ಯಂತ್ರಗಳನ್ನು ಹಾ
ಪ್ರಾಡಕ್ಟ್ಗಳು ಫ್ಯಾಕ್ಟ್ರಿಯಿಂದ ತಯಾರಾಗಿ ಹೊರಗಡೆ ಬರ್ತಾ ಇರುವಂಥ ಪ್ರಾಡಕ್ಟ್ಗಳು ಹೀಗೆ ಕೂತ್ಕೊಂಡು ಬಿಡ್ತಿದ್ದಾರೆ.
ಹಾ ಅದಕ್ಕೆ ನಾವು ತಯಾರು ಮಾಡ್ತಿದ್ದೀವಿ. ಹಾ ಆ ಆ ರೀತಿಯಲ್ಲಿ ನಾವು ತಯಾರು ಮಾಡುವಾಗ ನಾವು ಮಕ್ಕಳನ್ನು ಮಕ್ಕಳನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾವು ವರ್ಕ್ಶಾಪ್ಸ್ಗಳನ್ನು, ಕ್ಯಾಂಪ್ಗಳನ್ನು ಮಾಡ್ತಿದ್ವಿ. ಸೊ ಅವರನ್ನು ಅವ್ರ ಮಕ್ಕಳಲ್ಲಿರುವಂಥ ಆ ಒಳಗಡೆ ಇರುವಂಥ ನೈಜ ಮಕ್ಕಳನ್ನು ಹೊರಗಡೆ ತರುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದೀವಿ. ಸೊ ಆ ಸಮಾಜದಲ್ಲಿ ಏನು ನಮ್ಮ ಹಕ್ಕುಗಳಿದೆ, ನಮ್ಮ what we deserve as children, ಅದನ್ನು ನಾವು ಕೊಡುವಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ.
ಅವ್ರು ಹೇಳ್ತಾ ಇರುವಾಗ ನೋಡಿ ಅವರ ಎಕ್ಸೈಟ್ಮೆಂಟ್, ಆ ಹೃದಯದಿಂದ ಬರ್ತಾ ಇರುವಂತಹ ಭಾವನೆನೇ ಹೇಳ್ತಾ ಇದೆ, ನಾನೇನೋ ಮಾಡಬೇಕು ಬದಲಾವಣೆನ ಅಂತ. ಖಂಡಿತ ಅದು ಸಾಧ್ಯ ಆಗುತ್ತೆ. ಸೊ ನಿಮ್ಗೆ ಅನ್ಸಿರ್ಬೋದು ನಾವೀಗ ಕೂತ್ಕೊಂಡು ಮಾತಾಡ್ತಾ ಇರುವಂಥ ಜಾಗ ಒಂದು ಹಳೆ ಮನೆಯ ಜಗಲಿಯಲ್ಲಿ ನಾವು ಕೂತ್ಕೊಂಡಿದ್ದೀವಿ ಅಂತ. ಸೊ ಇದು ಅವರ ಒಂದು ತಂದೆಯಿಂದ ಬಂದಂತಹ ಒಂದು ಬಳುವಳಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ರು. ಅವರಿಗೂ ಒಂದು ಕನಸಿತ್ತು, ಏನಾದರೂ ಆಗಬೇಕು ಈ ಜಾಗದಲ್ಲಿ ಅಂತ. ಈಗಾಗಲೇ ಅದನ್ನ ಮಾಡಿ ಬಹಳ ಮುಂದೆ ಬಂದಾಗಿದೆ. ಸೊ ಈ ಪರಿಕಲ್ಪನೆ ಹೇಗೆ ಬಂತು ಅಂತ, ಈ ಹೆಬ್ಬಾಗಿಲು ಚಾವಡಿ?
ಆ್ಯಕ್ಚುಲಿ ನೀವು ಹೇಳಿದಾಗೆ ನಮ್ಮ ತಂದೆ ಯಾವತ್ತೂ ಕನಸಿತ್ತು, ಇದನ್ನೊಂದು ಸಮಾಜಕ್ಕೆ ಏನಾದರೂ ಒಂದು ಮಾಡು, ಅವರಿಗೆ ಒಂದು ಹಾಸ್ಪಿಟಲ್ ಏನೋ ಕಲ್ಪನೆ ಇರ್ಬೋದು, ಬಹುಶಃ ಅನ್ಕೊಂಡಿರ್ಬೋದು ಅವ್ರ ಮಗ ಎಲ್ಲ ಡಾಕ್ಟರ್ ಆಗಿ ಹಾಸ್ಪಿಟಲ್ ಕಟ್ತೇನಂತ. ಬಹುಶಃ ನಾವು ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೂ ನನ್ನೊಂದು ಕಲ್ಪನೆ ಇತ್ತು, ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು. ಆಮೇಲೆ ನಾವು ಇಲ್ಲಿ ಮಾಡಿದಂಥ ಕನ್ಸ್ಟ್ರಕ್ಷನ್ ನಮ್ಮಲ್ಲಿ ಭಾಳ ಸೀಮಿತವಾದಂತಹ ಬಜೆಟ್ ಇತ್ತು. ಸೊ ಆ ಸೀಮಿತವಾದಂಥ ಬಜೆಟಲ್ಲಿ ಇಷ್ಟು ತಯಾರಾಗಬೇಕನ್ನೋದಿತ್ತು. ಸೊ ಅದಕ್ಕೆ ನಾವು ದುಡ್ಡು ಉಳಿಸ್ಬೇಕಾದ್ರೆ ನಾವು ಕೆಲಸ ಮಾಡಬೇಕು. ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಈ ಹಳೆ ಮರಗಳು ಇಲ್ಲಿರುವಂಥದ್ದು ನೀವು ನೋಡಿದರೆ ಎಲ್ಲೋ ನದಿ ದಡಗಳಲ್ಲಿ ಸಿಕ್ಕಿದ್ದು, ಎಲ್ಲೋ ಬಿಸಾಡಿದಂಥದ್ದು, ಈ ವೇಸ್ಟ್ಗಳನ್ನೇ ನಾವು ಬಳಸಿ ನಾವೇ ಕಾರ್ಪೆಂಟರ್ ಕೆಲಸವನ್ನು ಕಲಿತು ನಾವೇ ಇದನ್ನು ಆಲ್ಮೋಸ್ಟ್ ಮಾಡಿದ್ದೀವಿ. ಪೇಂಟಿಂಗ್ ಆಗಿರ್ಬೋದು, ಆರ್ಟ್ ವರ್ಕ್ ಆಗಿರ್ಬೋದು, ನಮ್ಮ ಟೀಮೇ ಮಾಡಿದ್ದೀವಿ ಇದರಿಂದ. ಸೊ ಇದರಿಂದ ನಾವು ಸ್ವಲ್ಪ ಮಟ್ಟದಲ್ಲಿ ದುಡ್ಡು ಉಳಿಸ್ಲಿಕ್ಕೆ ಸಾಧ್ಯ ಆಯಿತು. ಅದರಿಂದ ಇನ್ನೊಂದು ಏನೋ ಒಂದು ಫೆಸಿಲಿಟಿ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಸೊ ಇನ್ನೂ ಇದನ್ನು ಸುಂದರವಾಗಿ ಮಾಡಬೇಕಂತ ನಮ್ಮ ಕನಸಿದೆ.
ಹೌದು, ವಿಲೇಜ್ ತರನೇ ಡೆವಲಪ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗೆ ನಿಮಗೆ ಎಲ್ಲವನ್ನ ವಿಜುವಲ್ಸ್ ಮೂಲಕ ಕೂಡ ನಾವು ತೋರಿಸ್ಲಿಕ್ಕಿದ್ದೇವೆ. ತುಂಬ ಖುಷಿ ಆಗ್ತಾ ಇದೆ ನನಗಂತೂ ನಿಮ್ಮನ್ನ ಮೀಟ್ ಮಾಡಿ ಇಷ್ಟೆಲ್ಲ ಮಾತಾಡ್ತಾ ಇರೋದಕ್ಕೆ. ಯಾಕಂದ್ರೆ ಇವ್ರನ್ನೆಲ್ಲ ನಾವು ಸಮಾಜದ ಆಸ್ತಿ ಅಂತ ಖಂಡಿತವಾಗಿ ಹೇಳಬೇಕು. ಎಷ್ಟೊಂದನ್ನೆಲ್ಲ ಮಾಡ್ತಾ ಇದ್ದಾರೆ, ಸದ್ದಿಲ್ಲದೆ ಸುದ್ದಿ ಮಾಡದೆ ತಮ್ಮಷ್ಟಕ್ಕೆ ತಾವೇ ಏನೋ ಕಟ್ಟೋದಕ್ಕೆ ಹೋಗ್ತಾ ಇರುವಂತಹ ಇಂತಹ ಸಾಧಕರಿಗೆ ನಾವು ಏನು ಕೊಡೋಣ ಹೇಳಿ ಅಲ್ವಾ? ಕೇವಲ ನಾವು ಧನ್ಯವಾದಗಳನ್ನು ಕೊಡ್ಬೋದು ಅಷ್ಟೇ. ಅವರೇ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಹೇಳಬೇಕು ಅಂತಂದರೆ ನೀವು ನಮ್ಮ ಸಮಾಜದ ದೊಡ್ಡ ಆಸ್ತಿ. ಸದ್ದಿಲ್ಲದೆ ಸುದ್ದಿ ಮಾಡದೇನೆ ಎಷ್ಟೆಲ್ಲ ಮಾಡ್ತಾ ಇದ್ದೀರಾ, ನಿಮಗೇನು ಕೊಡೋಣ ಹೇಳಿ? ನಾವು ನಮ್ಮ ಧನ್ಯವಾದಗಳನ್ನು ಹಾಗೆ ಒಂದಿಷ್ಟು ಹಾರೈಕೆಗಳನ್ನು ಹಾಗೆ ಹಿರಿಯರಿಂದ ಒಂದಿಷ್ಟು ಆಶೀರ್ವಾದವನ್ನ ಬೇಡ್ಬೋದು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನರಿಗೆ ಇದೇ ರೀತಿ ಸ್ಫೂರ್ತಿಯನ್ನ ತುಂಬ್ತಾ ಇರಿ ಅಂತ ತುಂಬಾ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೀನಿ ನಾನು ಈ ಸಂದರ್ಭದಲ್ಲಿ. ನಾವು ಜೀವನದಲ್ಲಿ ಹುಟ್ಟಿದ ಮೇಲೆ ಏನಾದರೂ ಒಂದನ್ನ ಮಾಡಬೇಕು ಅನ್ನುವಂಥ ತುಡಿತನ ಇಟ್ಕೊಂಡು ಅದರ ಬೆನ್ನತ್ತಿ ಹೋಗಿ ಈಗಾಗಲೇ ಆ ಕನಸಿನ ಹಾದಿಯನ್ನ ಎಷ್ಟೋ ದೂರ ಕ್ರಮಿಸಿ ಬಂದಾಗಿದೆ ನಿತಿನ್ ಅವರು. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಕೂಡ ಅವರಿಗಿರಲಿ ಅಂತ ಹೇಳ್ತಾ thank you.